ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಒಂದು ಸಂಬಂಧದಲ್ಲಿ ರಾಜ ಮತ್ತು ಸೇನಾಧಿಪತಿ ಇಬ್ರೂ ಇದ್ರೆ ಏನಾಗಬಹುದು? ಒಬ್ರು ನನ್ಮಾತ್ ಕೇಳು ಅಂತಾರೆ, ಇನ್ನೊಬ್ರು ನಾನ್ ಯಾರಿಗೂ ತಲೆಬಾಗಲ್ಲ ಅಂತಾರೆ. ಇಂಥ ಜೋಡಿ ಸ್ವರ್ಗವನ್ನ ಸೃಷ್ಟಿಸುತ್ತಾ ಅಥವಾ ಯುದ್ಧಭೂಮಿಯನ್ನೇ ನಿರ್ಮಿಸುತ್ತಾ? ಹೌದು, ಇವತ್ತು ನಾವು ಜ್ಯೋತಿಷ್ಯದ ಅತ್ಯಂತ ಪವರ್ಫುಲ್ ಆದ್ರೆ ಅಷ್ಟೇ ಕಾಂಪ್ಲಿಕೇಟೆಡ್ ಆದ ಸಿಂಹ ಮತ್ತು ಮೇಷ ರಾಶಿಯ ಸಂಬಂಧದ ಗುಟ್ಟನ್ನ ಬಿಚ್ಚಿಡೋಣ. ಈ ವಿಡಿಯೋ ಕೊನೆಯಲ್ಲಿ ಇವರ ಸಂಬಂಧವನ್ನ ಉಳಿಸೋ ಒಂದು ಸೀಕ್ರೆಟ್ ಕೀ ಬಗ್ಗೆ ಹೇಳ್ತೀನಿ, ಸೊ ಎಲ್ಲೂ ಸ್ಕಿಪ್ ಮಾಡ್ಬೇಡಿ. ಮೊದಲು ನಮ್ಮ ಸಿಂಹ ರಾಶಿಯವರ ಬಗ್ಗೆ ಮಾತಾಡೋಣ. ಇವರ ಬಾಸ್ ಯಾರು ಗೊತ್ತಾ? ಪ್ಲಾನೆಟ್ಗಳ ಕಿಂಗ್ ಆದ ಸೂರ್ಯ. ಅದಕ್ಕೆ ಇವರಲ್ಲಿ ಆ ಗತ್ತು, ಆ ರಾಯಲ್ಟಿ, ಆ ಆತ್ಮವಿಶ್ವಾಸ. ಸಿಂಹರಾಶಿಯವರು ಅಂದ್ರೆ ಹುಟ್ಟಿನಿಂದಲೇ ಲೀಡರ್ಸು. ಇವರು ಸುಮ್ನೆ ಬಾಸ್ ಆಗಲ್ಲ, ಎಲ್ಲರನ್ನೂ ಜೊತೆಗೆ ಕರ್ಕೊಂಡ್ ಹೋಗ್ತಾರೆ. ನಾನು ಬೆಳಿಬೇಕು, ನನ್ ಜೊತೆ ನೀನೂ ಬೆಳೆ ಅನ್ನೋ ಮನಸ್ಥಿತಿ ಇವರದ್ದು. ಇವರ ಹೃದಯ ಚಿನ್ನದ ಹಾಗೆ. ಸಹಾಯ ಅಂತ ಕೇಳಿದ್ರೆ ತಮ್ಮ ಕೈಲಿ ಎಷ್ಟಿದ್ಯೋ ಅದಕ್ಕಿಂತ ಹೆಚ್ಚೇ ಸಹಾಯ ಮಾಡಕ್ಕೆ ನೋಡ್ತಾರೆ. ಆದ್ರೆ ಇವರಿಗೆ ಆಗಾಗ ನೀನು ಸೂಪರ್ ಗುರು, ನಿನ್ನಿಂದಾನೇ ಇದೆಲ್ಲ ಸಾಧ್ಯವಾಗಿದ್ದು ಅನ್ನೋ ಹೊಗಳಿಕೆ ಬೇಕೇ ಬೇಕು. ಆ ಹೊಗಳಿಕೆನೇ ಇವರಿಗೆ ಪೆಟ್ರೋಲ್ ಇದ್ದ ಹಾಗೆ. ಆ ಪೆಟ್ರೋಲ್ ಹಾಕಿಲ್ಲ ಅಂದೆ ಇವರ ಗಾಡಿ ಸ್ವಲ್ಪ ಸ್ಲೋ ಆಗುತ್ತೆ. ಇನ್ನು ಇವರ ಈಗೋ ಇದ್ಯಲ್ಲ, ಅಬ್ಬಬ್ಬಾ, ಅದು ಅವರ ಆತ್ಮಗೌರವ. ಆದ್ರೆ ಕೆಲವೊಮ್ಮೆ ಅದೇ ಮುಳುವಾಗುತ್ತೆ. ಇದು ರಾಜನ ಕಥೆಯಾಯಿತು. ಆದ್ರೆ ಈ ರಾಜನ ಮಾತನ್ನ ಎದುರಿಸಬಲ್ಲ ಅವನಷ್ಟೇ ಶಕ್ತಿ ಇರುವ ಇನ್ನೊಂದು ರಾಶಿ ಇದೆ. ಆ ಸೇನಾಧಿಪತಿಯ ಕಥೆ ಏನು ಮತ್ತು ರಾಜ ಸೇನಾಧಿಪತಿ ಸೇರಿದಾಗ ಏನಾಗುತ್ತೆ? ಬನ್ನಿ ನೋಡೋಣ. ಇನ್ನು ನಮ್ಮ ಮೇಷ ರಾಶಿ ಇದೆಯಲ್ಲ, ಫುಲ್ ಫೈರ್ ಬ್ರ್ಯಾಂಡ್. ಇವರ ಬಾಸ್ ಮಂಗಳ, ಅಂದ್ರೆ ಗ್ರಹಗಳ ಸೇನಾಧಿಪತಿ. ಅದಕ್ಕೆ ಇವರು ಯಾವಾಗ್ಲೂ ಯುದ್ಧಕ್ಕೆ ರೆಡಿ ಇರೋ ಸೈನಿಕರ ಥರ. ಧೈರ್ಯ ಅಂದ್ರೆ ಇವರದ್ದೇ. ಇವರದು ರೆಡಿ ಸೆಟ್ ಗೋ ಅನ್ನೋ ಥರ. ಯೋಚನೆ ಮಾಡೋದು ಆಮದೆ, ಮೊದಲು ಕೆಲ್ಸ ಶುರು ಮಾಡು. ಇದರಿಂದ ಕೆಲವೊಮ್ಮೆ ಒಳ್ಳೇದಾಗತ್ತೆ, ಕೆಲವೊಮ್ಮೆ ಎಡವಟ್ಟು ಕೂಡ ಆಗತ್ತೆ. ಇವರಿಗೆ ಸಕ್ಕರೆ ಸವರಿದ ಮಾತು ಬರಲ್ಲ. ಇಷ್ಟ ಆಗ್ರೆ ಸೂಪರ್ ಅಂತಾರೆ, ಇಷ್ಟ ಆಗಿಲ್ಲ ಅಂದ್ರೆ ಸರಿಯಿಲ್ಲ ಅಂತ ಮುಖಕ್ಕೆ ಹೊಡೆದ ಹಾಗೆ ಹೇಳ್ತಾರೆ. ಇದರಿಂದ ಕೆಲವೊಮ್ಮೆ ಶತ್ರುಗಳು ಜಾಸ್ತಿ ಆಗ್ತಾರೆ, ಆದ್ರೆ ಸ್ನೇಹಿತರಾದ್ರೆ ಲೈಫ್ ಲಾಂಗ್ ಜೊತೆಗಿರ್ತಾರೆ. ಇವರಿಗೆ ಸೋಲು ಅಂದ್ರೆ ಆಗಲ್ಲ. ಚಿಕ್ಕ ಗೇಮ್ ಇರ್ಲಿ, ದೊಡ್ಡ ಪ್ರಾಜೆಕ್ಟ್ ಇರ್ಲಿ, ಗೆಲ್ಲಲೇಬೇಕು ಅನ್ನೋ ಛಲ ಇವರದ್ದು.
ಸರಿ, ಇವರಿಬ್ರು ಒಂದಾದ್ರೆ ಕಥೆ ಏನು? ಇವರ ಕೆಮಿಸ್ಟ್ರಿ ಹೇಗಿರುತ್ತೆ? ಮೊದಲು ಪ್ಲಸ್ ಪಾಯಿಂಟ್ಸ್, ಅಂದ್ರೆ ಒಳ್ಳೆ ವಿಷಯಗಳನ್ನ ನೋಡೋಣ. ಒಂದನೇದು, ಇವರದು ಒಂಥರ ಪಟಾಕಿ ಇದ್ದಾಗೆ. ಇಬ್ರೂ ಸೇರಿದ್ರೆ ಅಲ್ಲಿ ಎನರ್ಜಿಗೆ ಬರವೇ ಇರಲ್ಲ. ಎರಡನೇದು, ಇಬ್ರು ಒಬ್ರಿಗೊಬ್ರು ಫ್ಯಾನ್ಸು. ಮೂರನೇದು, ಇವರದು ಪಕ್ಕಾ ಲಾಯಲ್ಟಿ. ನಾಲ್ಕನೇದು, ಇವರದು ಸಕಾರಾತ್ಮಕ ಮನೋಭಾವ. ಇದೆಲ್ಲ ಕೇಳಕ್ಕೆ ತುಂಬಾ ಚೆನ್ನಾಗಿದೆ ಅಲ್ವಾ? ಪರ್ಫೆಕ್ಟ್ ಜೋಡಿ ಅನ್ಸ್ಬಹುದು. ಆದ್ರೆ ಈ ಸಂಬಂಧದ ಅತಿ ದೊಡ್ಡ ವಿಲನ್ ಒಬ್ಬ ಇದ್ದಾನೆ. ಆ ವಿಲನ್ ಯಾರು ಅಂತ ಗೊತ್ತಾದ್ರೆ ನೀನು ಶಾಕ್ ಆಗ್ತೀರಾ. ಆ ವಿಲನ್ ಬೇರೆ ಯಾರೂ ಅಲ್ಲ, ಇಬ್ರಲ್ಲೂ ಇರುವ ಒಂದು ಸಾಮಾನ್ಯ ಗುಣ. ಆ ವಿಲನ್ ಬಗ್ಗೆ ಈಗ ಮಾತಾಡೋಣ. ಹೌದು, ಆ ವಿಲನ್ ಇವರಿಬ್ಬರ ಈಗೋ. ಇವರ ಸಂಬಂಧದ ಪ್ರಾಬ್ಲಮ್ಸ್ ಏನೋ ಗೊತ್ತಾ? ಮೊದಲನೇದು ಅಸಲಿ ಕುಸ್ತಿ, ಅಂದ್ರೆ ಈಗೋ ಫೈಟ್. ಸಿಂಹಕ್ಕೆ ತಾನು ರಾಜ, ತನ್ನ ಆಜ್ಞೆ ಪಾಲಿಸ್ಬೇಕು ಅನ್ಸುತ್ತೆ. ಆದ್ರೆ ಸೇನಾಧಿಪತಿಯಾದ ಮೇಷಕ್ಕೆ ಯಾರ ಆಜ್ಞೆನೂ ಬೇಕಾಗಿಲ್ಲ, ತಾನೇ ಸ್ವತಂತ್ರವಾಗಿ ನಿರ್ಧಾರ ತಗೋಬೇಕು ಅನ್ಸುತ್ತೆ. ಇಲ್ಲಿ ಪ್ರಾಬ್ಲಮ್ ಶುರುವಾಗತ್ತೆ. ಎರಡನೇದು ರಿಮೋಟ್ಗಾಗಿ ಜಗಳ. ಕಂಟ್ರೋಲ್ ನನ್ ಕೈಲಿರ್ಬೇಕು ಅಂತ ಇಬ್ರು ಜಗಳಾಡ್ತಾರೆ. ಮೂರನೇದು ಬೆಂಕಿ ಜೊತೆ ಬೆಂಕಿ. ಇಬ್ರಿಗೂ ಕೋಪ ಮೂಗಿನ ತುದಿಯಲ್ಲೇ ಇರುತ್ತೆ. ಸಣ್ಣ ಮಾತು ಕೂಡ ದೊಡ್ಡ ಜಗಳವಾಗಿ ಮನೆಯಲ್ಲಿ ಕುರುಕ್ಷೇತ್ರವೇ ನಡೆದೋಗ್ಬೋದು. ಸರಿ, ಈ ಜಗಳ, ಈ ಈಗೋ ಎಲ್ಲ ದೋಸ್ತಿಯಲ್ಲಿ ಹೇಗಿರುತ್ತೆ? ಮದುವೆ ಆದ್ರೆ ಏನಾಗುತ್ತೆ? ಯಾಕಂದ್ರೆ ಈ ಎರಡೂ ಕಡೆನೂ ಇವರ ಸಂಬಂಧದ ರೂಪವೇ ಬದಲಾಗತ್ತೆ. ಸ್ನೇಹಿತ ಧೋಣಿಯಲ್ಲಿ ಇಲ್ಲದ ಒಂದು ದೊಡ್ಡ ಸವಾಲು ಪ್ರೀತಿಯಲ್ಲಿ ಎದುರಾಗತ್ತೆ. ಅದು ಯಾವುದು ಅಂತ ಹೇಳ್ತೀನಿ ಕೇಳಿ. ಫ್ರೆಂಡ್ಸ್ ಆಗಿ ಇವರ ಫ್ರೆಂಡ್ಶಿಪ್ ಅಂದ್ರೆ ಮಧ್ಯರಾತ್ರಿ ಬಾ ಐಸ್ ಕ್ರೀಮ್ ತಿನ್ನಕ್ ಹೋಗೋಣ ಅಂದ್ರು ಸರಿ ಬರ್ತೀನಿ ಅನ್ನೋ ಥರ. ಒಬ್ರು ಕಷ್ಟದಲ್ಲಿದ್ದಾಗ ಇನ್ನೊಬ್ರು ಯೋಚಿಸ್ದೇ ಸಹಾಯಕ್ಕೆ ಬರ್ತಾರೆ. ಇವರ ದೋಸ್ತಿನ ನೋಡಿದ್ರೆ ಬೇರೆಯವರಿಗೆ ಹೊಟ್ಟೆ ಕಿಚ್ಚಾಗೋದು ಗ್ಯಾರಂಟಿ. ಆದ್ರೆ ಲವ್ ಅಥವಾ ಮದುವೆಯಲ್ಲಿ ಇವರ ಲವ್ ಸ್ಟೋರಿ ಇದೆಯಲ್ಲ, ಅದು ಪಕ್ಕಾ ಸಿನಿಮಾ ಥರ. ಸಖತ್ ಗಿಫ್ಟ್ಸ್, ಸರ್ಪ್ರೈಸ್, ರೊಮ್ಯಾನ್ಸ್ ಎಲ್ಲ ಇರುತ್ತೆ. ಆದ್ರೆ ಜಗಳ ಶುರುವಾದ್ರೆ ಮನೆಯಲ್ಲಿ ಪಾತ್ರೆಗಳೆಲ್ಲ ಹಾರಾಡೋ ರೇಂಜ್ಗೆ ಹೋಗ್ಬೋದು. ಆದ್ರೆ ಒಳ್ಳೆ ವಿಷಯ ಏನು ಅಂದ್ರೆ ಇವರ ಕೋಪ ಹೆಚ್ಚು ಹೊತ್ತೇ ಇರಲ್ಲ. ಜಗಳ ಆದಷ್ಟೇ ಬೇಗ ಒಂದಾಗ್ತಾರೆ. ಇಷ್ಟೆಲ್ಲ ಪ್ರಾಬ್ಲಮ್ಸ್ ಕೇಳಿ ಭಯ ಆಯ್ತಾ? ಚಿಂತೆ ಬೇಡ. ಎಂತಹದ್ದೇ ಬೀಗಕ್ಕೂ ಒಂದು ಕೀ ಇರುತ್ತೆ. ಈ ಸಿಂಹಮೇಷ ಜಗಳವನ್ನ ನಿಲ್ಲಿಸಿ ಇವರನ್ನ ಒಂದು ಮಾಡೋ ಆ ಸೀಕ್ರೆಟ್ ಕೀ ಯಾವುದು? ಬನ್ನಿ, ಈಗ ಆ 4 ಗೋಲ್ಡನ್ ಕೀಗಳ ರಹಸ್ಯವನ್ನ ತಿಳಿಯೋಣ. ಸರಿ, ಈ ಜಗಳ ಎಲ್ಲ ಬೇಡ, ಚೆನ್ನಾಗಿರ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಇಲ್ಲಿದೆ ನೋಡು ಸಿಂಪಲ್ ಟಿಪ್ಸ್. ಕೀ ನಂಬರ್ 1, ಕೋಪದಲ್ಲಿ ಮಾತು ಬೇಡ. ಕೋಪದಲ್ಲಿ ನೀನ್ ಯಾವಾಗ್ಲೂ ಹೀಗೇನೆ ಅನ್ನೋ ಬದ್ಲು ಇಬ್ರೂ ತಣ್ಣಗಾದ್ಮೇಲೆ ಕೂತು ನೋಡು, ನೀನು ಹಾಗೆ ಮಾತಾಡ್ದಾಗ ನನಗೆ ಬೇಜಾರಾಯ್ತು ಅಂತ ಹೇಳ್ನೋಡಿ, ವ್ಯತ್ಯಾಸ ನೀವೇ ಕಾಣ್ತೀರಾ. ಕೀ ನಂಬರ್ 2, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ ಗುರು. ಯಾವಾಗ್ಲೂ ನೀನೇ ಹೀರೋ ಆಗೋಕ್ ಹೋಗ್ಬೇಡ, ಕೆಲವೊಮ್ಮೆ ಅವರಿಗೂ ಚಾನ್ಸ್ ಕೊಡು. ಸಂಬಂಧದಲ್ಲಿ ಗೆಲ್ಲೋದಕ್ಕಿಂತ ಜೊತೆಗಿರೋದು ಮುಖ್ಯ.
ಈ ಎರಡು ಕೀಗಳು ತುಂಬಾ ಮುಖ್ಯ. ಆದ್ರೆ ಮೂರನೇ ಕೀ ಇದೆಯಲ್ಲ, ಇದನ್ನ ನೀವು ಪಾಲಿಸಿದ್ರೆ ಜಗಳ ಆಗೋ ಚಾನ್ಸೇ 50% ಕಡಿಮೆ ಆಗತ್ತೆ. ಆ ಗೋಲ್ಡನ್ ಕೀ ಯಾವುದು ಗೊತ್ತಾ? ಅದು ಒಬ್ರಿಗೊಬ್ರು ಸ್ಪೇಸ್ ಕೊಡೋದು. ಹೌದು, ಕೀ ನಂಬರ್ 3, ಒಬ್ರಿಗೊಬ್ರು ಸ್ಪೇಸ್ ಕೊಡಿ. ಇಬ್ರು ಅಂಟ್ಕೊಂಡೇ ಇರ್ಬೇಕು ಅಂತೇನಿಲ್ಲ. ಅವರು ಅವರ ಫ್ರೆಂಡ್ಸ್ ಜೊತೆ ಹೊರಗೆ ಹೋಗಲಿ, ನೀವು ನಿಮ್ಮ ಹವ್ಯಾಸದಲ್ಲಿ ಸಮಯ ಕಳೆಯಿರಿ. ಆಗ ಸಂಬಂಧದಲ್ಲಿ ಫ್ರೆಶ್ನೆಸ್ ಇರುತ್ತೆ. ಮತ್ತು ಕೊನೆಯ ನಾಲ್ಕನೇ ಕೀ, ನಿಮ್ಮ ಎನರ್ಜಿನ ಒಳ್ಳೆ ಕಡೆ ಬಳಸಿ. ಜಗಳ ಆಡೋ ಬದಲು ಇಬ್ರು ಸೇರಿ ಒಂದು ಹೊಸ ಸ್ಕಿಲ್ ಕಲಿಯಿರಿ, ಜೊತೆಯಾಗಿ ವ್ಯಾಯಾಮ ಮಾಡಿ ಅಥವಾ ನಿಮ್ಮ ಮನೆಯನ್ನ ರೀಅರೇಂಜ್ ಮಾಡಿ. ನಿಮ್ಮ ಎನರ್ಜಿ ಪಾಸಿಟಿವ್ ಆಗಿ ಖರ್ಚಾಗುತ್ತೆ, ನಿಮ್ಮ ಬಾಂಡಿಂಗ್ ಕೂಡ ಸ್ಟ್ರಾಂಗ್ ಆಗುತ್ತೆ. ಕೊನೆದಾಗಿ, ಸಿಂಹ ಮೇಷ ಸಂಬಂಧ ಅನ್ನೋದು ಒಂದು ಸೂಪರ್ ಕಾರ್ ಇದ್ದ ಹಾಗೆ, ಸಖತ್ ಪವರ್, ಸಖತ್ ಸ್ಪೀಡ್. ಆದ್ರೆ ಅದನ್ನ ಓಡಿಸುವ ಡ್ರೈವರ್ಸ್ ಜಾಗರೂಕರಾಗಿರ್ಬೇಕು. ಅಹಂ ಅನ್ನೋ ಸ್ಪೀಡ್ ಬ್ರೇಕರು, ಕೋಪ ಅನ್ನೋ ತಿರುವುಗಳಲ್ಲಿ ನಿಧಾನವಾಗಿ ಹೋದ್ರೆ ನಿಮ್ಮ ಪ್ರಯಾಣ ಅದ್ಭುತವಾಗಿರುತ್ತೆ. ಸರಿಯಾಗಿ ಹ್ಯಾಂಡಲ್ ಮಾಡಿದ್ರೆ ಯಾವ ರೇಸ್ ಬೇಕಾದ್ರೂ ಗೆಲ್ಬಹುದು, ಇಲ್ಲ ಅಂದ್ರೆ ಅಪಘಾತ ಗ್ಯಾರಂಟಿ. ಈ ವಿಡಿಯೋ ನಿನಗೆ ಇಷ್ಟ ಆಯ್ತು, ಯೂಸ್ಫುಲ್ ಆಯ್ತು ಅನ್ಕೊಂತೀನಿ. ನಿನ್ ಲೈಫಲ್ಲೂ ಈ ಸಿಂಹ ಮೇಷ ಇದ್ರೆ ಅವರ ಜೊತೆಗಿನ ನಿನ್ನ ಅನುಭವವನ್ನ ನಂಗೋಸ್ಕರ ಕೆಳಗೆ ಕಾಮೆಂಟಲ್ಲಿ ಹೇಳು, ಆಯ್ತಾ? ಮರೆಯದೆ ಒಂದು ಲೈಕ್ ಕೊಡು, ನಿನ್ನ ಫ್ರೆಂಡ್ಸ್ಗೂ ಶೇರ್ ಮಾಡು. ನೀನು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರ ಈಗ್ಲೇ ಮಾಡ್ಕೋ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye.
ನಿಮಗೆ ನಮ್ಮ ಚಾನೆಲ್ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆಸಕ್ತಿದಾಯಕ ಜ್ಯೋತಿಷ್ಯ ಸಂಬಂಧಿತ ವಿಷಯಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಒತ್ತಿ. ಎಲ್ಲ ಹೊಸ ಅಪ್ಡೇಟ್ಸ್ ನಿಮಗೆ ತಕ್ಷಣ ಸಿಗುತ್ತವೆ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದಗಳು.